ಇಂದು ಕರ್ನಾಟಕ ರಾಜ್ಯದ I N B C W F, ಇದೊಂದು I N T C ಅಂಗಸಂಸ್ಥೆ ಆಗಿರ್ತದೆ. ಈ ಅಂಗಸಂಸ್ಥೆಯ I N B C ನ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಜ- ಇಲ್ಲಿನ ರಾಷ್ಟ್ರೀಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಆ, ಬ- ಅಧ್ಯಕ್ಷರಾದಂಥ ಜಿ ಆರ್ ದಿನೇಶ್ ಅವರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಪ್ರ ಅಧ್ಯಕ್ಷರಾದ ಆರ್ ಸಿ ಕುಂಟಿಯಾರವರು ಹಾಗೂ ಸಲೀಂ ಅಹಮದ್ ಅವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಿಂದ ಮುಂದಿನ ದಿನಗಳಲ್ಲಿ ಕಾರ್ಮಿಕರಿಗೆ ಇಡೀ ರಾಜ್ಯದಲ್ಲಿ I N B C W ಸಂಸ್ಥೆಯು ಇಂಟಕ್ ಜೊತೆಯಲ್ಲಿ ಸೇರಿ ಕಾರ್ಯನಿರ್ವಹಿಸಬೇಕೆಂದು ಆ, ಸಲೀಂ ಅಹಮದ್ ಅವರು ಹೇಳಿರುತ್ತಾರೆ. ಹಾಗಾಗಿ ಈ ಎರಡು ಸಂಸ್ಥೆಗಳು ಕಾರ್ಯಕ್ರಮವನ್ನು ಒಗ್ಗೂಡಿ ಕಾ- ಕ- ಕ- ಕಾರ್ಮಿಕ ಸಂಘಟನೆಗೆ ಕೆಲಸ ಮಾಡುವಾಗಿ ತಿಳ್ಕೊಳ್ತೀನಿ.
ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಅಂತ ಎಲ್ಲರಿಗೂ ಒಂದು ಧನ್ಯವಾದಗಳು ಸರ್.
ಈ ಕಾರ್ಯಕ್ರಮವನ್ನು ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದು ಯಶಸ್ವಿಗೊಳಿಸಿದ ಎಲ್ಲ ಕಾರ್ಯಕರ್ತರಿಗೂ ಹಾಗೂ I N B C ಪದಾಧಿಕಾರಿಗಳಿಗೂ ರಾಜ್ಯ I N T C ಪರವಾಗಿ ಅಭಿನಂದನೆಗಳು.